ಸೇರ್ಕೊಂಡ್ರೆ ಅಡ್ವಾಂಟೇಜ್. ನಿಮಗೊಂದು 2000 ರೂಪಾಯಿ ಬಂದು ಜೇಬೊಳಗ್ ಬಿದ್ದಂಗ ಆಗತ್ತೆ ಅಷ್ಟೇ. ಈ ತರ ಅಂದ್ರೆ ಕೃಷಿಕ ಬರೀ ಇನ್ವೆಸ್ಟ್ಮೆಂಟ್ ಹಾಕಿನೇ ಮಾಡ್ಬೇಕು ಅನ್ನೋದೇನು ಇಲ್ಲ. ಅವ್ನ್ ತಲೆ ಓಡಿಸಿದ್ರು ಒಂದಷ್ಟಾಗತ್ತೆ. ನಾನು ಹೇಳಿದ ಮೆಥಡ್ ಅನ್ನ ಮಣ್ಣಿನ ದರಗಳಿಗೆ ಮಡಕೆ ಹೋಗಿಯೋದನ್ನ ನೀವು ಒಂದ್ 100 ಕಡೆ ಮಾಡಿದ್ರೆ ಒಂದ್ 20ರಲ್ಲಿ ಜೇನ್ ಬಂದೇ ಬರುತ್ತೆ. ನೀವು 100 ಕಡೆ ಮಾಡೋ ಪ್ರಯತ್ನ ನಿಮ್ದು. ಮಡಕೆ ಹೋಗಿರಿ ಅಂತ ಹೇಳಲ್ಲ, ಜಸ್ಟ್ ಹಾರೆ ಕೊಲ್ಲಲ್ಲಿ ಅದನ್ನ ತೆಗೆದು ಕ್ಲೀನ್ ಮಾಡಿ ಮೇಲ್ಗಡೆ ಎಲೆನೋ ಹಾಳೆನೋ ಇಟ್ಟು ಮಣ್ಣು ಮೆತ್ತಿದ್ರೆ ಸಾಕು. ನಿಮ್ಗೆ ಝೀರೋ ಇನ್ವೆಸ್ಟ್ಮೆಂಟ್. ಮಡಕೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು, ನೀವು ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲೂ ಮಾಡ್ಬೋದು. ನಿಮಗೆ ತಲೆ ಇರಬೇಕು ಅಂತ ನಾನು ಹೇಳ್ತೀನಿ. ಹೆಂಗ್ ಮಾಡೋದು ಅನ್ನೋದು ಇರ್ಬೇಕು, ತಾಳ್ಮೆನೂ ಇರ್ಬೇಕು.
ತಾಳ್ಮೆನೂ ಇರಬೇಕು. ಸ್ನೇಹಿತರೆ ನಮಸ್ಕಾರ ಎಲ್ರಿಗೂ. ಇವತ್ತು ನಾನು ಬಂದಿದ್ದೀನಿ ಸಾಗರ ತಾಲೂಕಿನಲ್ಲಿರೋ ಬೆಳೆಯೂರಿಗೆ ಬಂದಿದ್ದೀನಿ.
ಬೆಳೆಯೂರು
ಇಲ್ಲಿ ನಮ್ಮ ಸ್ನೇಹಿತರು ಭರತ್ ಹಂಚಿನ ಮನೆ ಅಂತ ಹೇಳಿ, ಇವರು ವೃತ್ತಿಪರವಾಗಿ ಈಗ ಜೇನುನೊಣ ಸಾಕಾಣಿಕೆಯನ್ನ ಪ್ರಾರಂಭ ಮಾಡಿದ್ದಾರೆ. ಇವರು ನಮಗೆ ಈ ವಿಡಿಯೋದಲ್ಲಿ ಜೇನುಗೂಡು ಹೇಗೆ ಕಟ್ಟುತ್ತೆ, ಮತ್ತೆ ಎಷ್ಟು ಥರದ ಜೇನುನೊಣಗಳಿದ್ದಾವೆ, ಮತ್ತೆ ಇಡೀ ಒಂದು ಜೇನಿನ ಒಂದು ಏನಂತಾರೆ ಇಡೀ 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 ಜೇನುನೊಣದ ಜೀವನ ಯಾವ ಥರ ಇರುತ್ತೆ ಅನ್ನೋ ಇವರು ತುಂಬಾ ಚೆನ್ನಾಗಿ ಸ್ಟಡಿ ಮಾಡಿದ್ದಾರೆ.
ಸೈಕಲ್ ಹೆಂಗಿರುತ್ತೆ ಅನ್ನೋದ್ರ ಬಗ್ಗೆ.
ಈ ನಮ್ಮ ಈ ಒಂದು ಜರ್ನಿಯಲ್ಲಿ, ಈ ವಿಡಿಯೋ ಜರ್ನಿಯಲ್ಲಿ ಪ್ರತಿಯೊಂದು ಕೂಡ ಇನ್ಫಾರ್ಮೇಶನ್ಸ್ನ ನಮಗೆಲ್ಲ ತಿಳಿಸ್ಕೊಡ್ತಾರೆ. ಭರತ್ ಸರ್, ಈಗ ಎಲ್ಲಿಗೆ ಬಂದಿದ್ದೀವಿ?
ಹಾ ಹೇಳಿ. ಈಗ ನೋಡಿ, ಈಗ ನಮ್ಮನೆ ಹಿಂಭಾಗ. ಈಗ ನಾನು ಈಗ 3 ಸೈಟಿಗೆ ನಿಮ್ಗೆ ಕರ್ಕೊಂಡೋದೆ. ಒಂದು ಆ ಕಡೆ ನಾನು ಜೇನ್ ತುಂಬಿರೋ ಅಂತ ಪ್ಲೇಸು, ಆಮೇಲೆ ಇನ್ನೊಂದ್ ಕಡೆ ಕ್ವೀನ್ ತೋರ್ಸಿರೋ ಅಂತ ಪ್ಲೇಸು, ಇದು ನಮ್ಮನೆ. ಸೊ ನಾ ಹೆಂಗೆ ಅಂದ್ರೆ ಡಿಸ್ಟ್ರಿಬ್ಯೂಷನ್ ಹೆಂಗ್ ಮಾಡಿದೀನಿ ಅನ್ನೋದ್ರ ಬಗ್ಗೆ ಹೇಳ್ತಾ ಇರೋದು. ಎಲ್ಲದಕ್ಕೂ 500 500 ಮೀಟರ್ಸ್ ಡಿಸ್ಟೆನ್ಸ್ ಇದೆ ಮಿನಿಮಮ್. ಈಗ ಬನ್ನಿ, ನಾನು ಫೈಬರ್ ಪೆಟ್ಟಿಗೆಯಲ್ಲಿ ಜೇನಿರುತ್ತೆ ಅನ್ನೋದ್ರ ಬಗ್ಗೆ ಹೇಳಿದ್ದೆ. ಈಗ ತುಂಬಾ ಜನ ಅದು ಫೈಬರ್ ಪೆಟ್ಟಿಗೆಯಲ್ಲಿ ಆ ಮರನೇ ಆಗ್ಬೇಕು ಈ ಮರನೇ ಆಗ್ಬೇಕು ಅನ್ನೋ, ಪುತ್ತೂರಿನ ಅವ್ರ ಮಂಗಳೂರಿನ ಯಾವ್ದೋ ಒಂದು ಸೊಸೈಟಿಲಿ ಒಬ್ರು ಮಾಡೋ ಅಂತ ಪೆಟ್ಟಿಗೆ ಇದು. ಇಲ್ಲಿ ಅವ್ರ ಇನ್ಫಾರ್ಮೇಶನ್ ಇದೆ.
ಮಧು,
ಹಾ, ಮಧು ಅಂತ. ನೋಡಿ ಇದ್ರಲ್ಲಿ ಅವ್ರದ್ದು ಇನ್ಫಾರ್ಮೇಶನ್ಸ್ ಎಲ್ಲ ಇದೆ.
ಕುಕ್ಕೆ ಸುಬ್ರಹ್ಮಣ್ಯ
ಸುಬ್ರಹ್ಮಣ್ಯ ಸುಳ್ಯ ಕಡೆದು. ಇದನ್ನ ನಂಗೆ ಯಾರೋ ಒಬ್ರು ಕೊಟ್ಟಿದ್ದು, ಅವ್ರ ಮನೇಲಿ ಬಿಸಾಕಿದ್ರು. ಇದು ನೋಡಿ, ಇಲಿ ಎಲ್ಲ ಕಚ್ಚಿ ಹೋಲ್ ಮಾಡಿದೆ. ಜೇನಿಗೆ ಇರ್ಬೇಕು ಅನ್ನೋ ಮನ್ಸಿದ್ರೆ ಜಾಗ ಮ್ಯಾಟ್ರ್ ಆಗಲ್ಲ ಅನ್ನೋದಕ್ ನಾನು ಹೇಳ್ತಾ ಇರೋದು. ಇದು ಹೋಲ್ ಇದೆ ಎಷ್ಟು ದೊಡ್ಡದು, ಇದ್ರಲ್ಲೇ ಆರಾಮಾಗಿ ಖುಷಿಯಾಗಿ ಗಾಳಿ ಆಡ್ಕೊಂಡು ಆರಾಮಾಗಿ ಈ ಕಾಲೋನಿ ನೋಡ್ಬೋದು. ಇದ್ರಲ್ಲಿ ಇದು ಬಾಟಮ್ ಅಂತ ಹೇಳ್ತೀವಿ, ಈ ಭಾಗದಲ್ಲಿ ದೊಡ್ಡ ಫ್ರೇಮ್ಗಳು ಇರುತ್ತೆ. ಇದು ಸೂಪರ್ ಅಂತ ಹೇಳ್ತೀವಿ, ಈ ಭಾಗದಲ್ಲಿ ಸಣ್ಣ ಫ್ರೇಮ್ಗಳು ಇರುತ್ತೆ. ನಾನು ಇದನ್ನ ಸುಮ್ನೆ ಒಂದು ತೋರಿಸ್ತೀನಿ ನಿಮ್ಗೆ ಇವಾಗ.
ಚಿಕ್ಕ ಮನೆ.
ಹಾ, ಚಿಕ್ಕ ಮನೆ ಒಂದು ದೊಡ್ಡ ಮನೆ. ನಾನು ಆ ಮನೆಯ ಇದನ್ನ ತೋರಿಸ್ತೀನಿ, ಅಂತಸ್ತನ್ನ.
ನೋಡಿ ಇಲ್ಲಿ ಇದು ಮೇಲ್ಗಡೆ ಚಿಕ್ಕ ಪಾರ್ಟ್ ಇರುತ್ತೆ. ಚಿಕ್ಕ ಪಾರ್ಟ್ ಅಂದ್ರೆ ಇಲ್ಲಿ ಫ್ರೇಮ್ಗಳಲ್ಲಿ ವ್ಯತ್ಯಾಸನ ನೋಡ್ಬೋದು ನೀವು. ಇದು ಮೊಟ್ಟೆ ಇಡೋ ಅಂತ ಮರಿ, ಮೊಟ್ಟೆ ಮರಿ ಆಗುವಂತ ಫ್ರೇಮ್, ಅಂದ್ರೆ ಈ ಕೆಳಗಡೆ ಭಾಗದಲ್ಲಿರುವಂತ ಫ್ರೇಮ್. ನಾನು ನಿಮ್ಗೆ ಯಾವ ಕ್ವೀನ್ ತೋರಿಸಿದ್ದು ಈ ಮೊಟ್ಟೆ ಭಾಗದಲ್ಲಿರುವಂತ ಫ್ರೇಮು. ಇದು ತುಪ್ಪ ಆಗೋ ಅಂತ ಜಾಗ, ಅಂದ್ರೆ ಫಸ್ಟ್ ಫ್ಲೋರ್. ಈ ಫಸ್ಟ್ ಫ್ಲೋರ್ ಏನಿರುತ್ತೆ ಇದ್ರಲ್ಲಿ ತುಪ್ಪ ಮಾಡುತ್ತೆ. ನಾವು ಕೆಳಗಡೆ ಇರೋದನ್ನ ಉಪಯೋಗಿಸಲ್ಲ, ಅದ್ರ ಸಂಸಾರಕ್ಕೆ ಬೇಕು ಅಂತ ಬಿಡ್ತೀವಿ. ಈ ಮೇಲ್ಗಡೆ ಇರೋದನ್ನ ನಾವು ಉಪಯೋಗಿಸ್ತೀವಿ. ಹಾರ್ವೆಸ್ಟ್ ಮಾಡೋದು ಮೇಲ್ಗಡೆ ಇರುವಂತಹ ಜೇನುತುಪ್ಪನ. ಸೊ ನಾನು ನಿಮ್ಗೆ ಈಗ ಒಂದು ಬಾಕ್ಸ್ ತೋರಿಸಿದೆ, ಹಾಗೆ ಇನ್ನೊಂದು ಫೈಬರ್ ಪೆಟ್ಟಿಗೆನು ಇಟ್ಟಿದ್ದೀನಿ ಅಲ್ಲಿ, ಅದರಲ್ಲೂ ಜೇನಿದೆ. ಜೇನಿಗೆ ಅದೇ ತರ ಆಗ್ಬೇಕು ಇದೇ ತರ ಆಗ್ಬೇಕು ಅನ್ನೋ ಅಂತ ರೂಲ್ಸ್ ಇಲ್ಲ, ಹೆಂಗ್ ಬೇಕಾದ್ರೂ ಇರುತ್ತೆ. ಮತ್ ನಿಮ್ಮಲ್ಲಿ ಖಾಲಿ ಪೆಟ್ಟಿಗೆಗಳಿದ್ರೆ ಅದನ್ನ ನಿಮ್ಮನೆ ಹಿಂದ್ಗಡೆ ಯಾವ್ದೋ ಒಂದ್ ಮರದ ಕೆಳಗಡೆ ಕ್ಲೀನ್ ಮಾಡಿಡಿ, ತಾನಾಗೆ ಜೇನು ಕುಟುಂಬಗಳು ಬಂದ್ ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ನಿಮಗೆ ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲಿ ಮಾಡ್ತೀನಿ ಅನ್ನೋರು, ಅಥವಾ ನಿಮ್ಮನೆ ಹತ್ರ ಕಾಡಿದ್ರೆ ಅಲ್ಲಿಡಿ. ಪೇಟೆಲ್ ಇಟ್ರು ಬರುತ್ತೆ, ಪೇಟೆಲ್ ಇಟ್ರೆ ಬರಲ್ಲ ಅಂತ ಹೇಳಕ್ ಸುಳ್ಳು. ಯಾಕೆಂದ್ರೆ ಸಫಿಶಿಯಂಟ್ ಫುಡ್ ಎಲ್ಲೆಲ್ಲಿ ಅದಕ್ಕೆ ಸಿಗತ್ತೋ ಸೊ ಅಲ್ಲೆಲ್ಲ ಬಂದು ಅದು ಗೂಡು ಕಟ್ಟ ಅಂತ ಸಂದರ್ಭ ಇರುತ್ತೆ. ಈಗ ನಾನು ನಮ್ಮ ಬೇರೆ ಪೆಟ್ಟಿಗೆಗಳನ್ನು ತೋರಿಸ್ತೀನಿ, ಜೇನುತುಪ್ಪ ಹೆಂಗಿರುತ್ತೆ ಅನ್ನೋದನ್ನ ತೋರಿಸ್ತೀನಿ. ಸರ್ ಪಾಪ ಆಗ್ಲೇ ಇಂದ ಜೇನುತುಪ್ಪದ ಟೇಸ್ಟ್ ಅನ್ನು ತೋರಿಸ್ಬೇಕು ಅವರಿಗೆ.
ಹಾ,
ಸೊ ಈಗ ಇಲ್ಲೆಲ್ಲ ನಾವು ನಮ್ಮ ತೋಟಕ್ಕೆ ಬೇಕಾಗಿರೋ ಅಂತ ಅಡಿಕೆ ಸಸಿಗಳನ್ನೆಲ್ಲ ನಾವೇ ಬೀಜ ಹಾಕಿ ಮಾಡ್ಕೊಳ್ತೀವಿ.
ಓಕೆ, ಇಲ್ಲಿ
ಅಂದ್ರೆ ನಮ್ದೊಂಥರ ಸಣ್ಣ ನರ್ಸರಿ ಇದ್ದಂಗೆ.
ಹಾಂ ಹಾಂ ಹಾಂ
ಸೊ ನಾವೀಗ ಆ ಪೆಟ್ಟಿಗೆಗೆ ಹೋಗೋಣ. ಇಲ್ಲಿ ನೋಡಿ, ಇಲ್ಲಿ ನಾನು ಯಾವುದೇ ಪೆಟ್ಟಿಗೆನು ಮರದ ಸ್ಟ್ಯಾಂಡು ಅಥವಾ ಇನ್ಯಾವುದೋ ಒಂದು ಇದ್ರ ಮೇಲೆ ಇಟ್ಟಿಲ್ಲ, ಹೆಂಗ್ ಬೇಕೋ ಹಂಗ್ ಕಲ್ ಮೇಲೆಲ್ಲ ಇಟ್ಟಿದ್ದೀನಿ. ಯಾವ್ದಕ್ಕೂ ಸಫಿಶಿಯಂಟ್ ಆಗಿ ಹಿಂಗೆ ಇಡ್ಬೇಕು ಅನ್ನೋದು ಸುಳ್ಳು. ಇಲ್ಲಿ ಮಳೆಗಾಲದಲ್ಲಿ ಈ ಪೆಟ್ಟಿಗೆಯಲ್ಲಿ, ನೀವು ಈ ಕಡೆನೇ ಬನ್ನಿ.
ತೊಂದರೆ ಇಲ್ಲ.
ಮಳೆಗಾಲದಲ್ಲಿ ಈ ಪೆಟ್ಟಿಗೆಯಲ್ಲಿ ಕೆಳಗಡೆಯಿಂದ ಇರುವೆ ಬರುತ್ತೆ. ಎಲ್ಲ ಏನ್ ಮಾಡ್ತಾರೆ ಅಂದ್ರೆ ಇರುವೆ ಪುಡಿ ಹಾಕ್ತಾರೆ. ನಾನ್ ಬಟ್ ಏನೂ ಹಾಕಲ್ಲ. ಯಾಕೆಂದ್ರೆ ಇರುವೆ ಯಾಕೆ ಬರುತ್ತೆ ಅಂದ್ರೆ ಇದ್ರಲ್ಲಿ ವ್ಯಾಕ್ಸ್ ಮೌತ್ ಅನ್ನೋ ಒಂದು ಹುಳ ಆಗತ್ತೆ. ಆ ಹುಳನ್ ತಿನ್ಕೊಂಡು ಹೋಗಕ್ ಬರೋದು ಒಂದ್ ಸೈಕಲ್ ಅದು. ಜೇನಿನ ಕ್ಲೀನ್ ಮಾಡಕ್ ಬರೋಂಥದ್ದು ಇರುವೆ. ನಾವೇನ್ ಮಾಡ್ತೀವಿ, ಇರುವೆ ಬಂತು ಅಂದ ತಕ್ಷಣ ಅದಕ್ಕೆ ಪೌಡರ್ ಹಾಕ್ತಿವಿ. ಸೊ ವ್ಯಾಕ್ಸ್ ಮೌತ್ ಇನ್ನೂ ಜಾಸ್ತಿ ಆಗತ್ತೆ. ಸೊ ಆ ಸೈಕಲ್ ಅನ್ನ ತಾನಾಗೆ ಆಗಕ್ ನಾವು ಬಿಡ್ಬೇಕು. ಇಲ್ಲಿ ಈಗ ಬಾಕ್ಸ್ ಅಲ್ಲಿ ಫುಲ್ಲು ಜೇನುತುಪ್ಪಗಳ ಇದನ್ನ ನೀವು ನೋಡ್ಬೋದು.
ಓಕೆ, ಬಂದೆ, ಹತ್ರ ಬರ್ತೀನಿ.
ಇಲ್ಲ ಬನ್ನಿ ಸರ್. ನೋಡಿ, ಇದರಲ್ಲಿ ಈಗ ಜೇನುತುಪ್ಪ ಮಾಡಿದೆ. ಈ ಬಾಕ್ಸ್ ಫುಲ್ ಆಗಿ ಮೇಲ್ಗಡೆ ಮುಚ್ಚಳದಲ್ಲಿ ಜೇನು ಕಟ್ಟಿರುವಂತದ್ದು. ಇದು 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 ಜೇನು. ಇದು ಅಲ್ಲಿ ನಾವು ಮೊಟ್ಟೆ ನೋಡಿದ್ವಿ, ಇದರಲ್ಲಿರುವಂತದ್ದು ಜೇನು. ಈಗ ತೋರಿಸ್ತೀನಿ ನೋಡಿ, ಪ್ಯೂರ್ ತುಪ್ಪ ಈ ತರದಲ್ಲಿ ಇರುತ್ತೆ.
ಜೇನುತುಪ್ಪ.
ಇದನ್ನ ಗೋಡೆ ಕಟ್ಟಿ ಸೀಲ್ ಮಾಡಿರುತ್ತೆ. ಜೇನು ಹುಳುಗಳು ಈ ಹೋಲ್ ಒಳಗಡೆ ತುಂಬಿಸಿ ಮೇಲ್ಗಡೆಯಿಂದ ಗೋಡೆ ಕಟ್ಟಿರುತ್ತೆ.
ಹೌದು, ಇಲ್ಲಿ ಕಟ್ಟಿದ್ದೇನೆ.
ಅದ್ರ ಕೆಲಸ ಮುಗ್ದಿದೆ ಅಂತ ಅರ್ಥ.
ಹಾ, ಅದ್ರದ್ ಕೆಲಸ ಮುಗ್ದಿದೆ. ಅಂದ್ರೆ ಇದನ್ನ ತನಗ್ ಬೇಕಾದಾಗ ಉಪಯೋಗಿಸ್ಕೊಳ್ಳುತ್ತೆ. ಈಗ ನಾವು ಇದನ್ನ ಈ ಹಿಂದೆಲ್ಲ ಏನ್ ಮಾಡ್ತಿದ್ವಿ ಅಂದ್ರೆ ಹಿಂಡಿ ಎಕ್ಸ್ಟ್ರಾಕ್ಷನ್ ಮಾಡ್ತಿದ್ವಿ.
ಹೌದು.
ಜೇನುತುಪ್ಪಗಳನ್ನ ಬಟ್ಟೆ ಒಳಗಡೆ ಹಾಕಿ ಹಿಂಡ್ತಿದ್ವಿ. ಈಗಲೂ ತುಂಬಾ ಜನ ಮಾಡ್ತಾರೆ, ತಪ್ಪು ಅಂತಲ್ಲ. ಮತ್ತೆ ಅದಕ್ಕೆ ಜೇನು ಕೂಂಬು ಮಾಡೋ ಅಂತ ಒಂದ್ ಕೆಲ್ಸ ಇರುತ್ತೆ.
ಮತ್ತೆ ಡಬಲ್ ಕೆಲಸ ಕೊಡ್ತೀವಿ ನಾವು.
ಹಾ, ಡಬಲ್ ಕೆಲ್ಸ ಆಗತ್ತೆ. ಈಗ ನಾವೇನ್ ಮಾಡ್ತೀವಿ ಅಂದ್ರೆ
ಯಾವ ಕಾರಣಕ್ಕೆ ಆತರ ಓದಿದ್ದು ಈಗ?
ಅದು ಆಕ್ಚುಲಿ ಉಬ್ಸಿದ್ ಏನಂದ್ರೆ ಜೇನು ನೊಣಗಳಿಗೆ ನಾವು ಡಿಸ್ಟರ್ಬ್ ಮಾಡ್ತಾ ಇದೀವಿ ಅನ್ನೋದು ಅದಕ್ಕೆ ಮುಂಚೆನೆ ಸೂಚನೆ ಕೊಡೋ ಅಂತದ್ದು. ಗಾಳಿ ಉಬ್ಸೋದ್ರಿಂದ ಅದು ಕೆಳಭಾಗಕ್ಕೆ ಹೋಗುತ್ತೆ.
ಹ್ಮ್ ಹ್ಮ್ ಹ್ಮ್
ಈಗ ನೋಡಿ, ಇದರಲ್ಲಿ ಫುಲ್ ಜೇನುತುಪ್ಪ ನೀವು ನೋಡ್ಬೋದು. ಇಲ್ಲಿ ಈ ಕಡೆ ಸೀಲ್ ಮಾಡಿರೋಂಥ ಜೇನುತುಪ್ಪ ಅಂದ್ರೆ ಪ್ಯಾಕ್ ಆಗಿ ರೆಡಿ ಆಗಿದೆ. ಇಲ್ಲಿ ಪ್ಯಾಕಿಂಗ್ ಆಗೋ ಅಂತ ಹಂತಕ್ಕೆ ಬಂದಿದೆ.
ಹೌದು.
ಆಯ್ತಾ? ಇಲ್ಲಿ ಇರುವಂತಹ ಮೂರ್ನಾಲ್ಕು ಏನಿದೆಯೋ ಇದು ಗಂಡು ನೊಣದ ಮೊಟ್ಟೆ. ಗಂಡು ನೊಣ ಕೆಲವೊಂದು ಸೀಸನ್ಗಳಲ್ಲಿ ಗಂಡು ನೊಣ ಜಾಸ್ತಿ ಮಾಡುತ್ತೆ ರಾಣಿ.
ಓಕೆ.
ಅವಾಗ ಇವು ಯಾಕೆ ಇಲ್ಲಿ ಬಂದು ಮೊಟ್ಟೆ ಇಡತ್ತೆ ಅನ್ನೋದು ಅಲ್ಲಿ ಕೆಳಗಡೆ ಸ್ಪೇಸ್ ಸಾಕಾಗಲ್ಲ. ಒಂದು ದೊಡ್ಡ ಸೈಜಲ್ಲಿ ಕೂಮ್ ಮಾಡ್ಕೊಂಡು ಇದ್ರಲ್ಲಿ ಬಂದು ಮೊಟ್ಟೆ ಇಡತ್ತೆ. ಈಗ ನಾವು ಇದನ್ನ ಏನ್ ಮಾಡ್ತೀವಿ ಅಂದ್ರೆ ಈ ಜೇನು ತುಪ್ಪನ ಹಾರ್ವೆಸ್ಟ್ ಮಾಡೋದು ಈಗ ಈ ತರ ಹುಳುಗಳನ್ನ ಗೂಡಿಗೆ ಇಳಿಸ್ತೀವಿ. ಅಂದ್ರೆ ಈ ತರ ಕುಡುತ್ತೀವಿ. ಕುಡುವುದಾಗ ಆ ಹುಳುಗಳೆಲ್ಲ ಕೆಳಗಡೆ ಬೀಳುತ್ತೆ ನಿಧಾನವಾಗಿ.
ಬಿಡುತ್ತಾ ಅದು?
ಈಗ ನಾನು ನಿಮ್ಗೆ ಆಕ್ಚುಲಿ ನಮ್ಮ ಇದರ ಟೈಮ್ ಡಿಲೇ ಆಗಿದೆ. ಸೊ ಎಲ್ಲಾ ಕೂಂಬನ್ನು ನಾನು ತುಪ್ಪ ತೆಗೆದು ತೋರ್ಸಲ್ಲ. ಒಂದ್ ಕೂಂಬ್ನ ಯಾವ ರೀತಿಲಿ ತುಪ್ಪ ತೆಗಿಬೋದು ಅನ್ನೋದನ್ನ ನಾನು ಮಿಷನ್ ನಿಮ್ಗೆ ತೋರಿಸ್ತಾ ಇದ್ದೀನಿ.
ಸರಿ.
ಸರ್ಗೆ ಒಂಚೂರು ಟೇಸ್ಟ್ಗೆ ತುಪ್ಪ ಕೊಡೋಣ. ಇದನ್ನ ಆಕ್ಚುಲಿ ನಾನು ಹಾಳು ಮಾಡಲ್ಲ. ಯಾಕೆಂದ್ರೆ ಇದನ್ನ ಕಟ್ ಮಾಡಿದಾಗ ಇದಕ್ ಮತ್ತೆ ಈ ಏನು ತತ್ತಿನ ಕಟ್ಕೊಳಕ್ ಟೈಮ್ ತಗೊಳತ್ತೆ. ಸೊ ನಾವು ತಿನ್ನೋರಿಗೆ ಏನ್ ಮಾಡ್ತೀವಿ ಅಂದ್ರೆ ವರ್ಷದ ತುದಿಲಿ ಇದನ್ನ ತೆಗಿತೀವಿ. ನೋಡಿ, ಇದು ನಾನು ಸ್ಪೀಡಾಗಿ ಮೂವ್ಮೆಂಟ್ ಮಾಡಿರೋದ್ರಿಂದ ಹುಳ ಬಂದು ನನ್ಗೊಂದು ಹುಳ ಕಚ್ಚಿದೆ.
ಕಷ್ಟ ಇದೆ ಅಂದ್ರೆ ಮುಳ್ ಬಿಡ್ತಾ ಇದೆ,
ಸೊ ಸ್ಲೋ ಮುಳ್ಳು ಬಿಡ್ತಾ ಇದೆ. ಸ್ಲೋ ಆಗಿ ಅದಕ್ಕೆ ಹೋಗಕ್ ಹೆಲ್ಪ್ ಮಾಡಿದ್ರೆ ಮುಳ್ಳನ್ನು ತೆಕ್ಕೊಂಡು ಹೋಗತ್ತೆ.
ಇಲ್ಲಾಂದ್ರೆ ಮುಳ್ ಬಿಟ್ಟು ಹೋಗುತ್ತೆ.
ಈಗ ಮುಳ್ಳು ಬಿಟ್ಟು ಹೋಗಿದೆಯಾ ತೆಕ್ಕೊಂಡು ಹೋಗಿದೆಯಾ ಗೊತ್ತಾಗಿಲ್ಲ, ಕೈಯಲ್ಲಿ ಮುಳ್ಳಿಲ್ಲ, ಬಟ್ ಹುಳದಿಂದ ಮುಳ್ಳು ತಪ್ಸಿದೀನಿ.
ಹ್ಮ್
ಸೊ ಇದಕ್ಕೇನಂದ್ರೆ ನಾನು ಹೇಳ್ದಂಗೆ ಬೇರೆ ಏನಾದ್ರು ಸ್ಮೆಲ್ ಬರೋ ಅಂತ ಗಿಡದ ಎಲೆಯನ್ನ ಹಚ್ಚಬೇಕು. ಇಲ್ಲ ಅಂದ್ರೆ ನಾ ಮತ್ತೆ ಅಲ್ಲಿ ಹೋದಾಗ ಇನ್ನೊಂದು ಹುಳ ಅಟ್ಯಾಕ್ ಮಾಡೋ ಅಂತ ಚಾನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದ್ರ ಫೆರಮೋನ್ಗೆ ಇದರಿಂದ ನನ್ನ ಸ್ಮೆಲ್ ನೋಡ್ಕೊಂಡ್ರೆ ನಂಗೆ ಗೊತ್ತಾಗತ್ತೆ, ಹಾ ಇವಾಗ ಸ್ಮೆಲ್ ಬರ್ತಾ ಇಲ್ಲ ಅಂದ್ರೆ ಈಗ ಮತ್ತೆ ನಾನು ಇದನ್ನ ಟಚ್ ಮಾಡ್ಬೋದು ಅಂತ.
ಈಗ ಈ ಇದ್ರಲ್ಲಿರೋಂಥದ್ದನ್ನ ನಾನು ಕಟ್ ಮಾಡ್ಕೊಡ್ತೀನಿ ತಿನ್ನೋರ್ಗೆ. ನಾನು ನಮ್ಮ ಮನೆಗೆ ಬಂದಿರೋರ್ಗೆ ಒಂದ್ ಸ್ವಲ್ಪ ಹೊರಗಡೆ ಎಲ್ಲೂ ನಾನು ಕಳ್ಸಲ್ಲ.
ಹ್ಮ್
ಮನೆ ಬಂದಿರೋ ಅತಿಥಿಗಳಿಗೆ ಇದೇನಂದ್ರೆ ಜೇನುತುಪ್ಪ ತಿನ್ನೋ ಮಜಾ ಇರೋದೇ ಕುಂಬಲ್ಲಿ. ಆಕ್ಚುಲಿ ಹೇಳ್ಬೇಕಂದ್ರೆ ಇದು ಮಾಡೋ ಕೆಲ್ಸ ತಪ್ಪೆ, ಯಾಕೆಂದ್ರೆ ಅವು ಕಷ್ಟಪಟ್ಟು ಮಾಡಿರೋದನ್ನ ನಾವು ಕಿತ್ಕೊಂಡ್ ತಿನ್ನೋದು.
ಓಕೆ.
ಬಟ್ ಇದ್ ನೋಡಿ, ಇದು ಯಾವ್ದಾವ್ದೋ ಶೇಪಲ್ಲಿ ಕಟ್ಟಿದೆ, ನೀಟಾಗಿ ಅದಾರ ಫ್ರೇಮ್ ಕಟ್ಟಿದೆ. ಇದು ಯಾವ್ದಾವ್ದೋ ಶೇಪಲ್ಲಿ ಕಟ್ಟಿರೋದ್ರಿಂದ ಇದನ್ನ ನಾವು ಕಟ್ ಮಾಡ್ಕೊಂಡು ತಿನ್ಬೋದು. ಯಾಕೆಂದ್ರೆ ಇದನ್ನ ಮತ್ತೆ ರೀಯೂಸ್ ಮಾಡಕ್ ಆಗದೆ ಇರೋದ್ರಿಂದ.
ಕಷ್ಟ ಇದೆಯಾ ಈಗ ಮತ್ತೆ?
ಹೌದು, ಕಚ್ತಾ ಇದೆ. ಯಾಕೆಂದ್ರೆ ಅದ್ರದ್ದು ಸ್ಮೆಲ್ಲಿಗೆ ಮತ್ತೆ ಮತ್ತೆ ಕಚ್ಚುವಂತ ಚಾನ್ಸಸ್, ಮತ್ತೆ ಮಳೆ ಗುಡುಗು ವಾತಾವರಣದಲ್ಲಿ ಸ್ವಲ್ಪ ಬೈಟಿಂಗ್ ಜಾಸ್ತಿ ಇರುತ್ತೆ ಅದ್ರದ್ದು.
ಹ್ಮ್ ಹ್ಮ್ ಹ್ಮ್
ಒಂದ್ ಕೆಲಸ ಮಾಡೋಣ, ಈ ಪೆಟ್ಟಿಗೆಯಲ್ಲಿ ಯಾಕೋ ಸ್ವಲ್ಪ ಹುಳುಗಳು ರಾಂಗ್ ಆಗ್ತಾ ಇದೆ. ಸೊ ಇದನ್ನ ಮುಚ್ಚಿ ನಂದು ಇನ್ನೊಂದು ಬಾಕ್ಸ್ ಇದೆ, ಅಲ್ಲಿ ಹೋಗೋಣ. ಅಲ್ಲಿ ಟೇಸ್ಟ್ಗೆ ತುಪ್ಪನ ತೆಕ್ಕೊಡ್ತೀನಿ. ನಮಗೆ ಕಚ್ಚಿಸ್ಕೊಂಡು ಪ್ರಾಬ್ಲಮ್ ಇಲ್ಲ, ಬಟ್ ಬಂದಿರೋರಿಗೆ ತುಂಬಾ ಪೈನ್ ಆಗತ್ತೆ.
ಹೌದು.
ಸೊ ಹಾಗಾಗಿ ಇದನ್ನ ನಾನು ಇವಾಗ ಮುಚ್ತಾ ಇದ್ದೀನಿ ಬಾಕ್ಸ್ನ. ಒಂದು ಕೂಂಬನ ತೆಗ್ದಿದ್ದೀನಿ, ಅದನ್ನ ಹೆಂಗೆ ಹಾರ್ವೆಸ್ಟ್ ಮಾಡೋದು ಅನ್ನೋದನ್ನು ತೋರಿಸ್ತೀನಿ. ಈ ಮುಚ್ಚುಳ ಮುಚ್ಚುವಾಗ ತೆಗೆಯುವಾಗ ಒಂದ್ ಸ್ವಲ್ಪ ಹುಳುಗಳು ಸಾಯತ್ತೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀವು ಹಿಂಗೆ ಬನ್ನಿ, ನಾನು ನಿಮ್ಗೆ ಜೇನು ನ್ಯಾಚುರಲ್ ಆಗಿ ಬರ್ಬೇಕು ಅಂದ್ರೆ ಏನ್ ಮಾಡ್ಬೇಕು, ಈ ತರ ಖಾಲಿ ಬಾಕ್ಸ್ ಗಳನ್ನ ಇಡೋದ್ರಿಂದನೂ ಜೇನ್ ನ್ಯಾಚುರಲ್ ಆಗಿ ಬರುತ್ತೆ. ಆಮೇಲೆ ಇಲ್ಲಿ ಈ ಮಣ್ಣಿನ ಗೋಡೆಗೆ ಮಡಕೆಯನ್ನು ಹುಗ್ದಿದ್ದೀನಿ, ಕಾಣಿಸ್ತಾ ಇದೆಯಾ?
ಹೌದು
ಈ ಮಡಕೆಯನ್ನು ಹುಗ್ದಿದ್ದೀನಿ ಇಲ್ಲಿ.
ಹೌದು.
ಇದ್ರ ಮುಖಬಾಯಿನ ಮಣ್ಣಲ್ಲಿ ಮುಚ್ಚಬೇಕು, ಅಥವಾ ಇಷ್ಟು ಓಪನ್ ಇದ್ರೂ ಅಡ್ಡಿಲ್ಲ, ಅದಕ್ಕೆ ಸಫಿಶಿಯಂಟ್ ಅನ್ಸಿದ್ರೆ ಎಲ್ಲಿ ಬೇಕಾದ್ರೂ ಬರುತ್ತೆ. ಆಮೇಲೆ ಕೆಲವೊಂದಂದ್ರೆ ಈ
ಅದ್ರಲ್ಲಿ ಈಗ ಜೇನುಹುಳು ಕಟ್ಟಿದ್ಯಾ?
ಜೇನುಹುಳುಗಳು ಈ ವರ್ಷ ಬಂದಿಲ್ಲ ಆಕ್ಚುಲಿ.
ಹಾ.
ಇಲ್ಲಿ ಏನಾಗಿದೆ ಅಂದ್ರೆ ಕೆಲವೊಂದು ನಾಗನೆಡೆ ಅಂದ್ರೆ ನಾನ್ ನಂಬ್ತೀನಿ ಅದನ್ನ, ದೇವ್ರು ಹೆಂಗಿದೆ ಅಂತ ನಂಬ್ತೀನೋ ದೆವ್ವನೂ ಅದೇ ತರ ನಂಬ್ತೀನಿ.
ಹ್ಮ್
ಈಗ ಕೆಲವೊಂದು ಹೈಪರ್ ಪಾಸಿಟಿವ್ ಎನರ್ಜೀಸ್ ನೆಡೆ ಅಂತ ಹೇಳ್ತೀವಿ ನಾವು. ಈಗ ಭೂತಪ್ಪನ್ ನೆಡೆ ಇದೆ, ಚೌಡಮ್ಮನ್ ನೆಡೆ ಇದೆ ಅಂತ ಹೇಳ್ತಾರೆ.
ಓಡಾಡೋ ಜಾಗ.
ಅಂದ್ರೆ ಓಡಾಡೋ ಜಾಗ ಅಂದ್ರೆ ಅದ್ರದ್ದು ವರ್ಕಿಂಗ್ ಸ್ಪೇಸು. ಅದ್ ಹೆಂಗಿರುತ್ತೆ ಅಂದ್ರೆ, ಈಗ ಇಲ್ಲೊಂದ್ ನಾಗಪ್ಪ ಇದೆ ಅಂದ್ರೆ ಇನ್ನೊಂದ್ ನಾಗಪ್ಪನವರಿಗೆ ಒಂದು ರೂಟ್ ಇರುತ್ತೆ ಅದಕ್ಕೆ ಹೋಗಕ್ಕೆ.
ಹ್ಮ್ ಹ್ಮ್ ಮನೆ ದಾರಿ ತರ.
ಈ ನಮ್ಮನೆಯ ಎಡಭಾಗದಲ್ಲಿ ನಾನು ಎಲ್ಲೂ ಬಾಕ್ಸ್ ಇಟ್ಟಿಲ್ಲ, ಯಾಕೆಂದ್ರೆ ಎಡಭಾಗದಲ್ಲಿ ನೆಡೆ ಇದೆ.
ಹ್ಮ್
ನಾನು ಸುಮಾರು ಬಾಕ್ಸ್ಗಳನ್ನ ಇಟ್ಟು ಕಳ್ಕೊಂಡಿದೀನಿ. ಅದನ್ನ ನಂಬೋರ್ ನಂಬೋದು, ಈಗ ನಾನ್ ನಂಬಲೇಬೇಕು ಅನ್ನೋದ್ ಮಾಡಲ್ಲ. ನನ್ನ ಫ್ರೆಂಡ್ಸ್ ಅದ್ ಸುಳ್ಳು ಹೇಳ್ತಾರೆ. ನಾ ಹೇಳ್ದೆ ನಮ್ ಬಾಕ್ಸ್ ಇಟ್ಟು ನೋಡು ಅಂತ. ನಾವೊಂದು 10-15 ಬಾಕ್ಸ್ ಇಟ್ಟಿದ್ದೀನಿ. ಹಂಗಂತ ಮುಂಚೆ ಇದೇ ಜಾಗಕ್ಕೆ ಜೇನ್ ಬರ್ತಿತ್ತು. ಇಲ್ಲಿ ಒಂದು ಈ ಮರದ ಹಿಂದ್ಗಡೆ ಒಂದು ಹೊಸದಾಗಿ ಒಂದು ಭೂತಪ್ಪನೋ ನಾಗಪ್ಪನೋ ಒಂದು ಪ್ರತಿಷ್ಠಾಪನೆ ಮಾಡಿದ್ರು. ಅದ್ರ ನಂತರ ಈ ಜಾಗನ ಅದು ಅದ್ರ ಸ್ಪೇಸ್ ಆಗಿ ಆಕ್ರಮಣ ಮಾಡ್ಕೊಂಡಿದೆ. ನನಗೆ ಇಲ್ಲಿ ಯಾವುದೇ ಕಾರಣಕ್ಕೂ ಯಾವ ಜೇನ್ ತಂದು ನಿಲ್ಸಿದ್ರು ನಂಗೆ ನಿಲ್ಲಿಲ್ಲ. ಅಥವಾ ಸೈಂಟಿಫಿಕ್ ಇನ್ನೇನೋ ರೀಸನ್ ಇದು ಇರ್ಬೋದು, ನಾನು ಇದು ಅಂತ ನಂಬಿದೀನಿ, ಬಟ್ ಸೈನ್ಸ್ ಇನ್ನೊಂದೇನೋ ಹೇಳಿದ್ರು ಹೇಳ್ಬೋದು. ಮೇಲ್ಗಡೆನೂ ಹೋಗೋಣ ಬನ್ನಿ. ಈಗಲೇ ನಾನು ನಮ್ಮನೆ ಸುತ್ತ ಎಲ್ಲಾ ಕಡೆನೂ ಪೆಟ್ಟಿಗೆಗಳನ್ನು ಇಟ್ಟಿದ್ದೀನಿ.
ಇಲ್ಲಿ ಬೇವಿನ ಗಿಡದ ಕೆಳಗಡೆ ಮತ್ತೆ ಈ ನಮ್ಮನೆ ಗಾರ್ಡನ್ ಇದೆ, ನಮ್ಮನೆ ಹೂವಿನ ಮಾತ್ರ ಮಕರಂದ ಇರುತ್ತೆ ಅನ್ನೋದು ಸುಳ್ಳು. ಒಂದ್ ಜೇನ್ ಪೆಟ್ಟಿಗೆ ಇಟ್ರೆ ಸುತ್ತ 1 ಕಿಲೋಮೀಟರ್ ಡಿಸ್ಟೆನ್ಸ್, ಒಂದ್ 3/4 ಕಿಲೋಮೀಟರ್ ಡಿಸ್ಟೆನ್ಸ್ ವರೆಗೂ ಏನೇ ಹೂ ಇದ್ರು ಅಲ್ಲಿಗೆ ಹೋಗಿ ಅಲ್ಲಿ ಮಕರಂದನ ಹೀರ್ಕೊಂಡ್ ಬಂದ್ಕೊಳ್ಳೋದು ಜೇನಿನ ಸ್ವಭಾವ.
ಓಕೆ. ಈಗ ಈ ಗೂಡಿಗೆ ಇರುವೆ ಬಂದಿದಾವೆ, ಇರುವೆ ಕಾಣ್ತಾ ಇದೆ.
ಹಾ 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 ನೋಡಿ, ಈ ಗುಣ ನೋಡಿ, ಅಂದ್ರೆ ಜೀವಿಗಳ ಅನ್ಯೋನ್ಯತೆ ಬಗ್ಗೆ ನಾನು ಹೇಳ್ತಾ ಇರೋದು.
ಅದು ಏನ್ ಇರುವೆ ಅಂತ ಹೇಳ್ಬೋದು?
ಇಲ್ಲಿ ನೋಡಿ, ಇಲ್ಲಿ ಇರುವೆ ಬಂದಿದೆ, ಕಾಣಿಸ್ತಾ ಇದೆಯಾ?
ಹೌದು.
ಇದು ಇಲ್ಲಿ ಏನೋ ಒಂದು ಕ್ಲೀನಿಂಗ್ ಪ್ರೊಸೆಸ್ ಬಂದಿರುತ್ತೆ. ನಾವೇನ್ ಮಾಡ್ತೀವಿ, ಇದನ್ನ ಓಡಿಸ್ತೀವಿ.
ಹಾ, ಜೇನ್ ತಿನ್ನಕ್ ಬಂದಿದೆ.
ಹಾ, ಜೇನ್ ತಿನ್ನೋಕೆ ತುಂಬಾ 99% ಜನ ಮಾಡೋದದ. ಇಲ್ಲಿ ನೋಡಿ, ಇಲ್ಲಿ ಗೂಡಿದೆ ನೋಡಿ. ಗೂಡು ಅಂದ್ರೆ ಸಮ್ ಪರ್ಸೆಂಟೇಜ್ ಆಫ್ ಇರುವೆಗಳಿದೆ.
ಹೌದು, ಕಾಣ್ತಾ ಇದೆ.
ಇದೇ ಜಾಸ್ತಿ ಆದ್ರೆ ಡೇಂಜರ್. ಆದ್ರೆ ಡೇಂಜರ್ ಅಂತ ಹೇಳಂಗೂ ಇಲ್ಲ, ಯಾಕಂದ್ರೆ ಒಂದೇ ಬಾಕ್ಸ್ ಅಲ್ಲಿ ಮೇಲಿನ ಪದರದಲ್ಲಿ ಈ ತರ ಇರುವೆ, ಕೆಳಗಡೆ ಪದರದಲ್ಲಿ ಜೇನು, ಇನ್ನೊಂದ್ ಬದಿಯಲ್ಲಿ ನಿಸ್ರಿ, ಮೂರು ಒಂದೇ ಬಾಕ್ಸ್ ಅಲ್ಲೇ ಒಟ್ಟಿಗೆ ಇರೋ ಅಂತದ್ದನ್ನು ನಾನು ನೋಡಿದೀನಿ.
ಓಕೆ. ಹಾ ಹಾ.
ಸೊ ಹಂಗೆ ಆಗಿದೆ ಅಂತ ಪ್ರಿಡಿಕ್ಟ್ ಮಾಡೋದು ತಪ್ಪು, ಇದೇ ಸರಿ ಅಂತ ಹೇಳೋದು ತಪ್ಪು. ಅಂದ್ರೆ ಪರಿಸರದಲ್ಲಿರೋ ಅಂತಹದನ್ನು ನಾವು ಒಪ್ಕೊಳ್ಬೇಕು. ಒಂದೇ ಗೂಡಲ್ಲೇ ಹುಳು ಇರುತ್ತೆ, ಜೇನು ಇರುತ್ತೆ, ಅದು ಒಂದು ಕ್ಲೀನಿಂಗ್ ಮಾಡುತ್ತೆ. ಅಂದ್ರೆ ಅನ್ಯೋನ್ಯತೆ, ಜೀವಿಗಳ ಅನ್ಯೋನ್ಯತೆ ಬಗ್ಗೆ. ಮತ್ತೆ ಮನುಷ್ಯನ ಜೇನಲ್ಲಿ ತಿಳ್ಕೊಳ್ಬೇಕಾಗಿದ್ದೇನಂದ್ರೆ ಮನುಷ್ಯ ಹೆಂಗೆ ಆಕ್ಟಿವ್ ಇರ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಬೋದು. ಜೇನು ಮತ್ತೆ ಇರುವೆ ಚಿಕ್ಕದಾಗಿರ್ಬೇಕಾದ್ರಿಂದನೂ ಅದರದ್ದೇ ಆದ ಕೆಲ್ಸಗಳು ಅದಕ್ಕೆ ಬರುತ್ತೆ. ಮನುಷ್ಯ ಎಷ್ಟೋ ವರ್ಷ ಏನೋ ಮಾಡದೇ ಇರ್ತಾನೆ, ಇನ್ ಯಾವಾಗ್ಲೋ ಫ್ಲಾಶ್ ಆದ್ಮೇಲೆ ಇನ್ನೇನೋ ಮಾಡಕ್ ಹೋಗ್ತಾನೆ. ಬಟ್ ಇವಕ್ ಹಂಗಲ್ಲ. ಈಗ ನೀವು ಯಾರು ಅಷ್ಟೇ, ಯಾವ್ದೋ ಓದ್ಲೇಬೇಕು ಅಂತಲ್ಲ, ಓದಿನ ಜೊತೆಗೆ ಇನ್ನೊಂದಕ್ಕೆ ತೊಡಗಿಸ್ಕೊಳ್ಳಿ. ಇದು ಕೈ ಹಿಡಿಬೋದು, ಅದು ಕೈ ಹಿಡಿಬೋದು. ನಾನು ಡಬಲ್ ಡಿಗ್ರಿ ಮಾಡಿದೆ ಮೈಸೂರಲ್ಲಿ, ಪೇಂಟಿಂಗ್ ಅಲ್ಲಿ ಡಬಲ್ ಡಿಗ್ರಿ ಮಾಡಿದೆ, ಆರ್ಟಿಸ್ಟ್ ಪ್ರೊಫೆಷನಲ್ ಆಗಿ. ಬಟ್ ನಾನು ಇದನ್ನ ಇಟ್ಕೊಂಡಿದ್ದೀನಿ, ತೋಟ ನೋಡ್ಕೊಳ್ತೀನಿ, ನಂದು ಎಲ್ಲವೂ ಇದೆ, ಒಂಥರ ಆಲ್ರೌಂಡ್ರು. ನಾನು ಫಿಶ್ ಬ್ರೀಡಿಂಗ್ ಮಾಡ್ತೀನಿ. ಸೊ ನಮ್ದೇನಂದ್ರೆ ನಮ್ಗೆ ಖುಷಿ ಇದೆಲ್ಲ, ಹಾಬಿನೂ ಹೌದು, ಜೊತೆ ಪ್ರೊಫೆಷನ್ನು ಹೌದು ಮಾಡ್ಕೊಂಡಿದ್ದೀನಿ. ಇವಾಗ ಜೇನು ಖುಷಿ ಸಿಗತ್ತೆ ನಂಗೆ. ನಂಗೆ ಕಚ್ಚಿದ್ರೆ ನೋವು ಎಷ್ಟಾಗತ್ತೋ ಅದ್ರ ಹತ್ತಿರಷ್ಟು ಖುಷಿ ಸಿಗತ್ತೆ. ಆ ಎಂಜಾಯ್ಮೆಂಟ್ ಇದೆ, ಕಲಿಯೋದು ತುಂಬಾ ಇದೆ. ದಿನ ದಿನ ನೋಡ್ದಂಗೂ ಪರಿಸರದಲ್ಲಿ ಕಲಿಯೋದಿದೆ. ನಾನು ಬ್ಯುಸಿ ಲೈಫ್ ನೋಡಿದೆ, ಬೆಂಗಳೂರಲ್ಲಿದ್ದೆ, ಬೆಂಗಳೂರು ಲೈಫ್ ನೋಡಿದೆ, ಫಿಲ್ಮ್ ಇಂಡಸ್ಟ್ರಿ ಲೈಫ್ ನೋಡಿದೆ, ಎಲ್ಲ ನೋಡಿದೆ. ಈಗ ಎಲ್ಲ ತರದಕ್ಕೂ ವರ್ಕಿಗೆ ಹೋಗ್ತೀನಿ, ಬಟ್ ನಾನು ಇರೋದಿಲ್ಲ. ನನಗೆ ಇಲ್ಲೇ ಆರ್ಡರ್ ಬರುತ್ತೆ, ಇಲ್ಲಿಂದನೇ ನಾನು ಮಾಡಿ ಕಳಿಸ್ತೀನಿ. ಬ್ಲಡ್ ಆರ್ಟು, ಪೇಂಟಿಂಗ್ಸು, ಯಾವ ಥರದ್ದು ಬೇಕೋ ಆ ಥರದ್ದು ವರ್ಕ್ಸು ನಾನು ಮಾಡ್ತೀನಿ. ಸೊ ಅದ್ರ ಜೊತೆ ನಾನು ಜೇನು ಕೃಷಿ, ನನ್ನ ಖುಷಿ ಏನೇನು ಬೇಕೋ ಎಲ್ಲದನ್ನೂ ಮಾಡ್ತಾ ಇದ್ದೀನಿ. ಇಲ್ಲಿ ಬೇರೆ ಜೇನು ಗೂಡುಗಳೆಲ್ಲ ಬಂದು ಸೇರಕ್ಕೆ ಈ ತರ ಬಾಕ್ಸ್ಗಳನ್ನು ಮಾಡಿಟ್ಟಿದ್ದೀನಿ. ಇದು ಹಿಂದೆ ಆಕ್ಚುಲಿ UPS box, ಇದು UPS ಈ ತರದ್ರಲ್ಲಿ ಬರ್ತಿತ್ತು.
ಬ್ಯಾಟ್ರಿ.
ಹಾ, ಬ್ಯಾಟ್ರಿ.
ಅದ್ರ ಬಾಕ್ಸ್ ನಮ್ಮ ಅಜ್ಜನ ಮನೇಲಿ ಇತ್ತು, ಅದನ್ನ ತಗೊಂಬಂದು ಇದೊಂದು ಸುಮ್ಮನೆ ಏನಿಲ್ಲ ಖಾಲಿ ಬಾಕ್ಸ್, ಇದ್ರಲ್ಲಿ ಫಿಶ್ ಬ್ರೀಡಿಂಗ್ ಮಾಡಿದ್ದೆ, ಈಗ ಫಿಶಸ್ ಇಲ್ಲ. ಸೊ ಇದನ್ನ ಉಲ್ಟಾ ಮಾಡಿ ಇಟ್ಟಿದ್ದೀನಿ. ಇದ್ರೊಳಗಡೆ ಒಂದು ಜೇನ್ ಕೂಂಬಿನ ಪೀಸ್ ಹಾಕಿದ್ದೀನಿ. ಇದನ್ನ ಹಿಂಗಿಟ್ರೆ ಈ ಸ್ಮೆಲ್ಗೆ ಬಂದು ಸೇರ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಸೇರ್ಕೊಳ್ಳೇಬೇಕು ಅಂತಲ್ಲ, ಸೇರ್ಕೊಂಡ್ರೆ ಅಡ್ವಾಂಟೇಜ್. ನಿಮಗೊಂದ್ 2000 ರೂಪಾಯಿ ಬಂದು ಜೇಬೊಳಗ್ ಬಿದ್ದಂಗೆ ಆಗತ್ತೆ ಅಷ್ಟೇ. ಈ ತರದ ಅಂದ್ರೆ ಕೃಷಿಕ ಬರೀ ಇನ್ವೆಸ್ಟ್ಮೆಂಟ್ ಹಾಕಿನೇ ಮಾಡ್ಬೇಕು ಅನ್ನೋದೇನು ಇಲ್ಲ. ಅವ್ನ್ ತಲೆ ಓಡಿಸಿದ್ರು ಒಂದಷ್ಟಾಗತ್ತೆ. ನಾನು ಹೇಳಿದ ಮೆಥಡ್ ಅನ್ನ ಮಣ್ಣಿನ ದರಗಳಿಗೆ ಮಡಕೆ ಹೋಗಿಯೋದನ್ನ ನೀವು ಒಂದ್ 100 ಕಡೆ ಮಾಡಿದ್ರೆ ಒಂದ್ 20ರಲ್ಲಿ ಜೇನ್ ಬಂದೇ ಬರುತ್ತೆ. ನೀವು 100 ಕಡೆ ಮಾಡೋ ಪ್ರಯತ್ನ ನಿಮ್ದು. ಮಡಕೆ ಹೋಗಿರಿ ಅಂತ ಹೇಳಲ್ಲ, ಜಸ್ಟ್ ಹಾರೆ ಕೊಲ್ಲಲ್ಲಿ ಅದನ್ನ ತೆಗೆದು ಕ್ಲೀನ್ ಮಾಡಿ ಮೇಲ್ಗಡೆ ಎಲೆನೋ ಹಾಳೆನೋ ಇಟ್ಟು ಮಣ್ಣು ಮೆತ್ತಿದ್ರೆ ಸಾಕು. ನಿಮಗೆ ಝೀರೋ ಇನ್ವೆಸ್ಟ್ಮೆಂಟ್. ಮಡಕೆ ಇನ್ವೆಸ್ಟ್ಮೆಂಟ್ ಅಂತ ಹೇಳ್ಬೋದು, ನೀವು ಝೀರೋ ಇನ್ವೆಸ್ಟ್ಮೆಂಟ್ ಅಲ್ಲೂ ಮಾಡ್ಬೋದು. ನಿಮಗೆ ತಲೆ ಇರಬೇಕು ಅಂತ ನಾನು ಹೇಳ್ತೀನಿ. ಹೆಂಗ್ ಮಾಡೋದು ಅನ್ನೋದು ಇರ್ಬೇಕು, ತಾಳ್ಮೆನೂ ಇರ್ಬೇಕು.
ತಾಳ್ಮೆನೂ ಇರ್ಬೇಕು.
ಈಗ ನೀವು 10,000 ರೂಪಾಯಿ ಹಾಕಿ 20,000 ರೂಪಾಯಿ ತೆಗಿಬೋದು. 1ರಿಂದ 10,000 ರೂಪಾಯಿ ಮಾಡೋದು ಹೆಂಗೆ ಅನ್ನೋದು ನೋಡಿ. ಅದಂದ್ರೆ ನಿಮ್ ಗ್ರೋತ್ ನಿಮ್ಗೆ ಅವಾಗ 10,000 20,000 ಮಾಡೋದು ತುಂಬಾ ಈಸಿ. 1ರಿಂದ 10,000 ಮಾಡೋದಿದೆಯಲ್ಲ ಅದು ತುಂಬಾ ಕಷ್ಟ.
ನಿಜ.
ಅದನ್ನ ಹೆಂಗೆ ಅನ್ನೋದು ಕಲ್ತ್ಕೊಂಡ್ರೆ ನೀವು ಆರಾಮಾಗಿ ಜೇನ್ ಕೃಷಿ, ಯಾವುದೇ ಕೃಷಿನಾರು ಅಷ್ಟೇ, ಸಡನ್ ಆಗಿ ಯಾರೋ ಹೇಳಿದ್ರು ಅಂತ ಕೈ ಹಾಕ್ಬೇಡಿ. ಎಲ್ಲದ್ರ ಬಗ್ಗೆ ಸ್ಟಡಿ ಮಾಡಿ, ಎಕ್ಸ್ಪೀರಿಯನ್ಸ್ ಇರೋರ್ ಜೊತೆ ಓಡಾಡಿ, ಅರ್ಧ ತಿಳ್ಕೊಂಡು. ನನಗೆ ಗೊತ್ತು, ನನಗೆ ಇವತ್ತಿಗೂ ಏನು ಗೊತ್ತಿಲ್ಲ ಜೇನಲ್ಲಿ ಹೇಳಕ್ ಹೋದ್ರೆ. ನಾನು ಇಷ್ಟು ಹೇಳಿದ್ರು ಇದಕ್ಕೂ ಮೀರಿದ್ ಸುಮಾರಿದೆ. ಕೆಲವೊಂದು ಕುಟುಂಬ ತುಂಬಾ ಹೋದಾಗ ನಮ್ಗೆ ಎಕ್ಸ್ಪೀರಿಯನ್ಸ್ ಆಗತ್ತೆ. ಕೆಲವೊಂದ್ರಲ್ಲಿ ರಾಣಿ ನೋಡಿರ್ತೀವಿ, ಸ್ವಲ್ಪ ಹೊತ್ತು ಬಿಟ್ಟು ರಾಣಿನೇ ಇರಲ್ಲ. ಈ ತರದ್ದೆಲ್ಲ ನಮ್ಗೆ ಅನುಭವಗಳಾದಾಗ್ಲೆ. ಮತ್ತೆ ಯಾರೋ ಜೇನೊಬ್ರು ಬಾಕ್ಸ್ ಇಂದ ಶಿಫ್ಟ್ ಮಾಡಿಕೊಡ್ತಾರೆ, ಅದನ್ನ ತಗೊಂಬಂದ್ ಸಾಕ್ತೀನಿ, ಅದು ಓಕೆ, ಮಾಡಬೇಡಿ ಅಂತ ಹೇಳಲ್ಲ. ಬಟ್ ಈ ತರ ತುಂಬೋದು ಇದನ್ನೆಲ್ಲ ನೀವು ನೋಡಿ ಕಲಿಬೇಕು. ಈ ಝೀರೋದಿಂದ ಬರೋ ಅಂಥದ್ದು ಇದನ್ನೇ ಮಾಡಿ ಅಂತಾನು ಪ್ರಿಫರ್ ಮಾಡಲ್ಲ. ಬಟ್ ಇದನ್ನೂ ಎಲ್ಲ ತಿಳ್ಕೊಳ್ಳಿ. ತಿಳ್ಕೊಂಡು ಯಾವುದೇ ಕೃಷಿನ ಸ್ಟಾರ್ಟ್ ಮಾಡಿ, ಅವಾಗ ನಿಮ್ಗೆ ಸಕ್ಸಸ್ ಅನ್ನೋದು ಇದ್ದೇ ಇದೆ. ನೀವು ಇನ್ನೊಂದು 4 ಜನರಿಗೆ ಹೇಳಿ ನಿಮ್ಗೆ ಗೊತ್ತಿರೋದ್ನ. ನನ್ಗೆ ಗೊತ್ತಿರೋ ನಾಲೆಡ್ಜ್ ನನ್ನಲ್ಲೇ ಉಳಿಬೇಕು. ಈಗ ನಾನು ಇದನ್ನ ಐಡಿಯಾ ಹೇಳ್ಕೊಟ್ಟೆ, ಇನ್ನು ನಂಗೆ ನಾಳೆ ಬಿಸ್ನೆಸ್ ಆಗಲ್ಲ, ಯಾರೋ ಒಬ್ನು ನನ್ನ ಹತ್ರ ಕಾಲೋನಿ ತಗೊಳಲ್ಲ ಅಂತ ನಾನ್ ಥಿಂಕ್ ಮಾಡ್ತಾ ಇದ್ರೆ ನನ್ ಬೆಳವಣಿಗೆ ಆಗಲ್ಲ. ಆಕ್ಚುಲಿ ನಮ್ಗೆ ಗೊತ್ತಿರೋದ್ನ ಇನ್ನೊಬ್ರಿಗೆ ಶೇರ್ ಮಾಡ್ತಾ ಹೋದಂಗು ನಮ್ ಗ್ರೋತು ಆಗತ್ತೆ. ಈಗ ನೀವು 4 ಜನರ ಹತ್ರ ಹೇಳ್ತೀರಾ, ಏ ಇವ್ರು ಇಂಥವ್ರು ನಮ್ಗೆ ಹಿಂಗ್ ಗೈಡ್ ಮಾಡಿದ್ರು ಅಂತ. ಇದರಿಂದ ನಿಮ್ಗೆ ಒಳ್ಳೇದಾಗತ್ತೆ, ಏನ್ ಕೆಟ್ಟದೇನಾಗಲ್ಲ. ಲಾಭ ಕಮ್ಮಿ ಆಗ್ಬೋದು ಬಿಟ್ರೆ, ಬಟ್ ಒಳ್ಳೇದಾಗತ್ತೆ. ಈ ತರ ಎಲ್ಲರೂ ಮಾಡಿದ್ರೆ ಪರಿಸರಕ್ಕೆ ಒಳ್ಳೇದು ಅಂತ. ನಾನು ನನ್ಗೊಂದೇ ನನ್ನ ಸ್ವಾರ್ಥ ಮಾತ್ರ ಥಿಂಕ್ ಮಾಡ್ತಾ ಇಲ್ಲ. ಎಲ್ಲರೂ ಮಾಡಿ, ಎಲ್ಲರ ಮನೇಲೂ ಜೇನ್ ಪೆಟ್ಟಿಗೆ ಇಡಿ, 1 2 ಆರಾಮಾಗಿ ಇಟ್ಕೊಳ್ಬೋದು, ಎಲ್ಲರೂ ಸಾಕ್ಬೋದು. ಫುಲ್ ತೋಲ್ ಶರ್ಟ್ ಹಾಕೊಂಡು, ಗ್ಲೌಸ್ ಹಾಕೊಂಡು, ಹೆಲ್ಮೆಟ್ ಹಾಕೊಂಡು ಯೂಸ್ ಮಾಡಿದ್ರೆ ಆರಾಮಾಗಿ 1 2 ಮೇಂಟೈನ್ ಮಾಡ್ಬೋದು. 100 ಮೇಂಟೈನ್ ಮಾಡ್ತೀನಿ ಅಂದ್ರೆ ಧೈರ್ಯ ಬೇಕು. ಈ ತರದಲ್ಲಿ ಯಾರು ಬೇಕಾದ್ರೂ ಮಾಡ್ಬೋದು. ನಾವು ಇವಾಗ ಜೇನ್ ತುಪ್ಪನ ಹೆಂಗೆ ಎಕ್ಸ್ಟ್ರಾಕ್ಟ್ ಮಾಡೋದು ಅನ್ನೋದನ್ನ ತೋರಿಸ್ತೀನಿ, ಬನ್ನಿ ಹೋಗೋಣ.